ನಿಜವಾಗ್ಲೂ ಆ ತಿರುಪತಿಗೆ ಹೋಗ್ಬೇಕಾಗಿಲ್ಲ, ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿಲ್ಲ, ಆ ಕುಕ್ಕೆಗೆ ಹೋಗ್ಬೇಕಾಗಿಲ್ಲ. ಕೋಟಿ ಕೋಟಿ ಇಟ್ಕೊಂಡು ನೆಮ್ಮದಿಲ್ಲ, ಆಶ್ರಮಕ್ಕೆ ಬರ್ತೀನಿ ಅಂತ ಬೇಲಾಡ್ತಾರಲ್ಲ.
ಹೌದೌದು.
ನಿಮ್ಮ ಅಪ್ಪ ಅಮ್ಮ ಏಳು ಜನ್ಮ ಪುಣ್ಯ ಮಾಡಿರ್ಬೇಕು ಸರ್ ನಿಮ್ಮಂತ ಮಗ ಮಗ ಮೆತ್ತಿರೋದಕ್ಕೆ. ನೀವು ಆ ಹುಳ ತೆಗಿಯೋದು, ನೀವು ಅದು ಇದು ಮಾಡೋದು, ಇವತ್ತು ಜನ್ಮ ಕೊಟ್ಟು ಅಪ್ಪ ಅಮ್ಮನ್ನೇ ನೋಡ್ತಾರಲ್ಲ.
ಹಾ ಹಾ
ಹೆಂಡತಿ ಏನಾದ್ರು ಒಂದ್ ಕಾಯಿಲೆ ಬಂತು ಅಂದ್ರೆ ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅಂತದ್ರಲ್ಲಿ ನೀವು ಇಷ್ಟೊಂದು ಮಾಡ್ತಾರಲ್ಲ, ಗ್ರೇಟ್.
ಹಣನೇ ಎಲ್ಲ ಅನ್ನೋಂಗ್ ಆಗ್ಬಿಟ್ಟಿದೆ ಜೀವನ ಎಲ್ಲರಿಗೂ.
ಕೊರೋನಾ ಬಂದ್ರು ಬುದ್ಧಿ ಕಲೀಲವಲ್ಲ ನಮ್ ಜನಗಳು ಅಂತ.
ಇನ್ನಾದ್ರ ಅಪ್ಪನಂತ ಕಾಯಿಲೆ ಬಂದ್ರು ಕಲಿಯೋದಿಲ್ಲ ಬಿಡಿ.
ನಾನು ಆಟೋ ಓಡಿಸೋದಣ್ಣ, ನನ್ನ ಕೈಲಾದ ಒಂದ್ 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 ಹತ್ತು ಇಪ್ಪತ್ತು ಮೂಟೆ ಸಿಮೆಂಟ್ ತಗೋ ಬರ್ತೀನಿ, ತಗೋತೀರಾ?
ಒಂದೇ ಒಂದ್ ಮೂಟೆ ತಗೊಬಂದ್ರು ತಗೋತೀನಿ ಅಣ್ಣ. ಒಂದ್ ಕೆಜಿ ತಗೊಬಂದ್ರು ತಗೋತೀನಿ.
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ನಿಮ್ಮ janasnehi yogesh ಹಾಗೂ ತಂಡ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನನ್ನ ಹೆಸರು ಮಹೇಶ್ ಅಂತ, ಆಟೋ ಡ್ರೈವರು.
ಅಣ್ಣ.
ಏನೋ ತಪ್ಪು ತಿಳ್ಕೊಬಿಡಿ, ಏನೋ ಮಾತಾಡ್ತೀನಿ.
ಹೇಳಿ.
ನಿಜವಾಗ್ಲು
ಅಣ್ಣ.
ಈ ಕಲಿಯುಗದಲ್ಲಿ ಕಣ್ಣು ಕಾಣೋ ದೇವರು ಈ ashrama ನಡೆಸೋರು, ಅದರಲ್ಲೂ yogesh ಅವರು.
ಅಣ್ಣ ಅಣ್ಣ ಅಯ್ಯೋ thanks thanks ಅಣ್ಣ. ಹಾಗೇನಿಲ್ಲ, ಕರ್ತವ್ಯ ಅಣ್ಣ, ಮನುಷ್ಯನ ಕರ್ತವ್ಯ ಮಾಡ್ತಾ ಇದೀವಿ ಅಷ್ಟೇ.
ಇಲ್ಲ ಅಣ್ಣ, ನಾನು ಹೇಳೋದು ನೀವು ನಿಂತ ಚಿಕ್ಕವ್ರೆ ಅಣ್ಣ ಅಂತೀನಿ.
ಹಾ ಅಣ್ಣ
ನಿಜವಾಗ್ಲು ನಮ್ ಜನಗಳು ಮೂಡ್ರು ತಗೊಂಡೋಗ್ ತಗೊಂಡೋಗ್ ಕೋಟಿ ಕೋಟಿಗಳು ಹಾಕ್ಬಿಟ್ಟು ನೂರು ಕೋಟಿ ಕೊಡು ಇನ್ನೂರು ಕೋಟಿ ಕೊಡು ಅಂತ ಭಿಕ್ಷೆ ಬಿಡ್ತಾರ ದೇವ್ರ ಹತ್ರ.
ಹಾ ಹಾ
ಇಂಥ ಕಣ್ಣು ಕಾಣೋ ದೇವ್ರನ್ನ ಬಿಟ್ಬಿಟ್ಟು ಕಣ್ಣು ಕಾಣದಿರೋ ದೇವ್ರ ಹತ್ರ ಹೋಯ್ತಾರಲ್ಲ ಅಂತ ಬೇಜಾರಣ್ಣ.
ಹಾ ಮಾಡಕ್ಕಲ್ಲ ಆ ಥರ ನಮ್ಮ ಕೆಲಸ ನಾವು ಮಾಡ್ಬೇಕಷ್ಟೇ ಅಣ್ಣ, ಯಾರಿಗೂ ನಾವ್ ಹೇಳಕ್ ಆಗಲ್ಲ. ನಮ್ ಕೆಲಸ ಮಾಡ್ತಾ ಹೋಗ್ಬೇಕು. ಅದೇ ತರ ನಮ್ಗೆ ಎಲ್ಲ ಸಪೋರ್ಟ್ ಮಾಡ್ತಿದಾರಲ್ಲ ನಾವ್ ಒಂದಷ್ಟು ಜನ, ಅವ್ರಿಗೆಲ್ಲ.
ಇಲ್ಲ, ನಾನು ದೇವ್ರಣ್ಣ ಅಲ್ಲ, ನಾನು ಪ್ರತಿ ವಿಡಿಯೋದು ನೋಡ್ತೀನಿ ನಿಮ್ದು.
ಹಾ
ರಿಯಲಿ ಗ್ರೇಟ್ ಮ್ಯಾನ್ ಸರ್ ನೀವು, ನಿಜ.
Thanks ಅಣ್ಣ, thanks ಅಣ್ಣ.
ಗ್ರೇಟ್ ಗ್ರೇಟ್ ಅಂದ್ರೆ ಗ್ರೇಟು, ಹೇಳಕ್ಕೆ ಅಸಾಧ್ಯ ನಿಜವಾಗ್ಲು.
Thanks.
ನೀವು ಆ ಹುಳ ತೆಗಿಯೋದು, ನೀವು ಅದು ಇದು ಮಾಡೋದು, ಇವತ್ತು ಜನ್ಮ ಕೊಟ್ಟು ಅಪ್ಪ ಅಮ್ಮನ್ನೇ ನೋಡ್ಕೊಳಲ್ಲ.
ಹಾ ಹಾ
ಹೆಂಡತಿ ಏನಾದ್ರು ಒಂದ್ ಕಾಯಿಲೆ ಬಂತು ಅಂದ್ರೆ ಬಿಟ್ಟು ಹೊಂಟೋಗ್ಬಿಡ್ತಾರ. ಅಂತದ್ರಲ್ಲಿ ನೀವು ಈ ಇಷ್ಟೊಂದು ಮಾಡ್ತಿರಲ್ಲ, ನಿಜವಲ್ಲ ಗ್ರೇಟ್.
ಧನ್ಯವಾದ ಧನ್ಯವಾದ ಅಣ್ಣ. ಯಾವ ಊರಿಂದ ಮಾತಾಡ್ತಾ ಇದ್ದೀರಾ?
ಅಣ್ಣ, ನಾವಿಲ್ಲಿ ವೈಟ್ ಫೀಲ್ಡ್ ವರ್ತೂರು.
ಹಾ ಹಾ ಬನ್ನಿ ಅಣ್ಣ ಒಂದ್ಸತಿ ಆಶ್ರಮಕ್ಕೆ.
ಅಣ್ಣ ಬರ್ತೀನಿ ಅಣ್ಣ.
ಹ್ಮ್
ನಾನು ಏನೋ ಒಂದು ನನ್ನ ಕೈಲಾದ ಒಂದು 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 ಹತ್ತು ಇಪ್ಪತ್ತು ಮೂಟೆ ಸಿಮೆಂಟ್ ತಗೋ ಬರ್ತೀನಿ, ತಗೋತೀರಾ?
ಒಂದೇ ಒಂದ್ ಮೂಟೆ ತಗೊಬಂದ್ರು ತಗೋತೀನಿ ಅಣ್ಣ. ಒಂದ್ ಕೆಜಿ ತಗೊಬಂದ್ರು ತಗೋತೀನಿ.
ನಾನು ಆಟೋ ಓಡಿಸೋದಣ್ಣ.
ಆಯ್ತು ಆಯ್ತಣ್ಣ, ಬನ್ನಿ.
ನೀವು ನಮಗೆ ನಿಜವಾದ ಹೀರೋಗಳು.
Thanks ಅಣ್ಣ, thanks ಅಣ್ಣ.
ನಿಜವಾದ ರಿಯಲ್ ಹೀರೋಗಳು ಅಂದ್ರೆ ನಿಮಗೆ ನಿಮ್ಮ ಕೈ ಮುಗಿಬೇಕಣ್ಣ ದೇವ್ರಣ್ಣ. ನಿಮ್ಮ ಫೋಟೋಗಳು ಇಟ್ಕೊಂಡು ಪೂಜೆ ಮಾಡ್ಬೇಕು ಮನೇಲಿ ಎಲ್ಲರೂ.
ಅಯ್ಯೋ ಏನು ಒಳ್ಳೆ ಸಪೋರ್ಟ್ ಮಾಡಿದ್ರೆ ಸಾಕಣ್ಣ ಈ ಮಾಡೋ ಕೆಲಸಕ್ಕೆ.
ಆ ಕೈ
ನೆಗೆಟಿವ್ ಮಾತಾಡ್ದಂಗೆ, ಸುಮ್ಮನೆ ಕಾಲಿಳೆ ಕೆಲಸ ಮಾಡ್ದಂಗೆ ಸಪೋರ್ಟ್ ಮಾಡ್ಬಿಟ್ರೆ ಸಾಕು, ಇನ್ನೇನು ಮಾಡೋದೇ ಬೇಡ.
ಅಲ್ಲ ಅಣ್ಣ, ನೀವು ಅಂತಲ್ಲ, ನಿಮ್ಮ ಥರ ಎಷ್ಟು ಜನ ನಡೆಸ್ತಾವ್ರ ಆಶ್ರಮನ, ಎಲ್ರಿಗೂ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕು ದಿನ.
ಹ್ಞೂ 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 Thanks ಅಣ್ಣ.
ನಾವು ವಿಡಿಯೋಗಳು ನೋಡ್ತಾ ಇರ್ತೀವಿ, ಇದ್ಕೊಂಡು ದುಡ್ಡು ಇದ್ಕೊಂಡು ಆಸ್ತಿ ಅಂತಸ್ತು ಇಟ್ಕೊಂಡು ಎಲ್ಲೆಲ್ಲಿಂದನೋ ಬಂದು ಆಶ್ರಮಕ್ಕೆ ಸೇರ್ಕೊತೀನಿ, ಮಕ್ಕಳು ನೋಡ್ತಾ ಇಲ್ಲ, ಸೊಸೆ ನೋಡ್ತಾ ಇಲ್ಲ, ಇವೆಲ್ಲ ನೋಡ್ತಾ ಇದ್ರೆ
ಹ್ಞೂ ಹ್ಞೂ ಹ್ಞೂ
ಜೀವನನೇ ನಶ್ವರ ಅನ್ಸ್ಬಿಟ್ಟೈತಣ್ಣ.
ನಿಜ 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 ಅಣ್ಣ.
ಇಂಥವೆಲ್ಲ ನೋಡ್ತಾ ಇದ್ರೆ ಎಲ್ಲ ಇದ್ಕೊಂಡು ಕೋಟಿ ಕೋಟಿ ಇದ್ಕೊಂಡು ನೆಮ್ಮದಿ ಇಲ್ಲ, ಆಶ್ರಮಕ್ಕೆ ಬರ್ತೀನಿ ಅಂತ ಬೇಲಾಡ್ತಾರಲ್ಲ,
ಹ್ಞೂ ಹೌದು ಹೌದು ಹೌದು.
ನಿಜವಾಗ್ಲು ಇವೆಲ್ಲ ನೋಡ್ತಾ ಇದ್ರೆ ವಿಡಿಯೋಗಳು ಜೀವನ ನಶ್ವರ ಅನ್ಸ್ಬಿಡ್ತದಣ್ಣ.
ಹ್ಞೂ ನಿಜ ನಿಜ.
ಏನಕ್ಕೆ ಬೇಕಣ್ಣ ಮಕ್ಕಳು, ಸಂಸಾರ ಇವೆಲ್ಲ ಯಾರಿಗೋಸ್ಕರ ಮಾಡ್ತಾರ?
ಎಲ್ಲ ಹಣದ ಮೇಲೆ ಹಣದ ಮೇಲೆ ನಿಂತ್ಬಿಟ್ಟಿದ್ದಾರೆ ಅಣ್ಣ, ಎಲ್ಲ ಹಣನೇ
ಆ
ಹಣನೇ ಎಲ್ಲ ಅನ್ನೋಂಗೆ ಆಗ್ಬಿಟ್ಟಿದೆ ಜೀವನ ಎಲ್ಲರಿಗೂ.
ಕೊರೋನಾ ಬಂದ್ರು ಬುದ್ಧಿ ಕಲೀಲವಲ್ಲ ನಮ್ಮ ಜನಗಳು ಅಂತ.
ಇನ್ನು ಅದ್ರ ಅಪ್ಪನಂತ ಕಾಯಿಲೆ ಬಂದರೂ ಕಲಿಯೋದಿಲ್ಲ ಬಿಡಿ.
ಆ
ಅದ್ರ ಅಪ್ಪನಂತ ಕಾಯಿಲೆ ಬಂದರೂ ಕಲಿಯೋದಿಲ್ಲ. ಹಾಂ ಮಾಡಿ. ಹಾಂ
ಎರಡು ಹೊತ್ತು ಊಟ ಹಾಕಕ್ಕೆ ನೆಂಟರು ಬಂಧು ಬಳಗ ಯಾರೇ ಆಗಿರ್ಲಿ, ನೀವು ಎಲ್ಲ ಬಿಟ್ಟು ನಿಮ್ಮದು ಪರ್ಸ್ನಲ್ ಲೈಫ್ ಬಿಟ್ಟು ಇಷ್ಟೊಂದು ಸೇವೆ ಮಾಡ್ತಾ ಇದ್ದೀರಲ್ಲ, ನಿಮ್ಮನ್ನ ನಿಜವಾಗ್ಲೂ ಆ ತಿರುಪತಿಗೆ ಹೋಗ್ಬೇಕಾಗಿಲ್ಲ, ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿಲ್ಲ, ಆ ಕುಕ್ಕೆಗೆ ಹೋಗ್ಬೇಕಾಗಿಲ್ಲ.
ಹೌದು. ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹ್ಮ್ ನಿಮ್ಮ
thanks
ನಿಜವಾಗ್ಲೂ ಅಣ್ಣ ನಿಮ್ ನಿಮ್ಮ ಹತ್ರ ಬಂದು ನಿಮ್ಮ ದರ್ಶನ ಮಾಡಬೇಕು, ನಿಮ್ಮ ಆಶೀರ್ವಾದ ತೆಗಿಬೇಕು.
Thanks ಅಣ್ಣ, thanks ಅಣ್ಣ.
ದೇವರಣಗಳು ಅವತ್ತೇ ಅವ್ರ ಜನ್ಮ ಪಾವನ ಆಗೋದು.
ಹ್ಞೂ
ನಿಮ್ಮಂಥವ್ರ ಹತ್ರ ಬಂದು ಆಶೀರ್ವಾದ ತಗೋಬೇಕು ಅವರು. ಅಲ್ಲೋಗೋದಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಮೆಡಗಾರಿಕೆ ಮಾಡ್ಕೊಂಡು ಹೋಗೋದಲ್ಲ.
ಹ್ಞೂ ಹ್ಞೂ
ನಿಜವಾದ ದೇವ್ರುಗಳು ಕಣ್ಣು ಮುಂದೆ ಅವ್ರ ಅವ್ರನ್ನ ಬಿಟ್ಬಿಟ್ಟು ಕಣ್ಣು ಕಾಣ ದೇವ್ರುಗಳಿಗೆ ಹೋಯ್ತಾರಲ್ಲ ಅವ್ರು, ನಾನು ಆ ಥರ ಹೇಳ್ತಾ ಇಲ್ಲ, ಕಣ್ಣು ಕಾಣ ದೇವ್ರುಗಳು ಬಿಟ್ಬಿಟ್ಟು ಕಾಣದೇ ಇರೋ ದೇವ್ರುಗಳಿಗೆ ಹೋಗಿ ಕೋಟಿ ಕೋಟಿ ಲಕ್ಷ ಲಕ್ಷ ಸುರಿತಾರಲ್ಲ ಅಂತ ಹೇಳ್ತಾ ಇರೋದು ಅಷ್ಟೇನೆ
ಹ್ಞೂ ಹ್ಞೂ ಬನ್ನಿ ಅಣ್ಣ, ಒಂದ್ಸತಿ ಆಶ್ರಮಕ್ಕೆ ಫ್ರೀ ಮಾಡ್ಕೊಂಬನ್ನಿ.
ಅಣ್ಣ. ದೇವ್ ದೇವ್ರಣ್ಣ ಅಣ್ಣ, ಈ ವಾರದಲ್ಲಿ ನನ್ನ ಕೈಲಿ ಏನಾಯ್ತದ ಒಂದು ಹತ್ತು ಮೂಟೆನೋ ಇಪ್ಪತ್ತು ಮೂಟೆನೋ ಒಂದು ಏನೋ ಒಂದು ತಗೊಂಡು ಬರ್ತೀನಿ ಅಣ್ಣ, ದಯವಿಟ್ಟು.
ಬನ್ನಿ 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 ಬನ್ನಿ.
ತುಂಬ thanks ಅಣ್ಣ, ಇವತ್ತು ನಿಮ್ಮ ಹತ್ರ ಮಾತಾಡ್ದಕ್ಕೆ.
ಸರಿ, thank you. ಹಾಂ
ಸೋಮವಾರ ನನಗೆ ಮಂಜುನಾಥಂದು ವಾಯ್ಸ್ ಕೇಳಿಸ್ದಂಗೆ ಆಯ್ತಣ್ಣ.
<laughs> Thanks thanks ಅಣ್ಣ, ನಮಸ್ತೆ.
ದೇವರು ಇನ್ನೂ ನೂರು ವರ್ಷ ಚೆನ್ನಾಗಿಟ್ಟಿರಲಿ ನಿಮ್ಮ ಫ್ಯಾಮಿಲಿ, ನಿಮ್ಮನ್ನ, ನಿಮ್ಮ ಅಪ್ಪ ಅಮ್ಮನ್ನ.
Thanks ಅಣ್ಣ, thanks.
ನಿಮ್ಮ ಅಪ್ಪ ಅಮ್ಮ ಏಳು ಜನ್ಮದ ಪುಣ್ಯ ಮಾಡಿರ್ಬೇಕು ಸರ್ ನಿಮ್ಮಂಥ ಮಕ್ ಮಗ ಮಗನ ಎತ್ತಿರೋದಕ್ಕೆ.
ಹ್ಞೂ
ನಿಮ್ಮ ಅಪ್ಪ ಅಮ್ಮ ಏಳು ಜನದ್ದು ಏಳು ಏಳು ಜನ್ಮದ ಪುಣ್ಯ ಮಾಡವ್ರೆ ನಿಮ್ಮಂಥ ಮಗನ ಜನ್ಮ ಕೊಟ್ಟಿರೋದಕ್ಕೆ.
thanks thanks ಅಣ್ಣ,
ಇಂಥ ಮ ಇಂಥ ಮಗ ಪ್ರತಿಯೊಂದು ಕುಟುಂಬದಲ್ಲೂ ಹುಟ್ಲಿ ಅಂತ ಕೇಳ್ಕೊತೀನಿ ಸರ್.
Thanks ಅಣ್ಣ, thanks ಅಣ್ಣ.
ಬನ್ನಿ ಅಣ್ಣ.
ಹಾಂ, thanks ಅಣ್ಣ. ಆಯ್ತು ಬ ಈ ವಾರದಲ್ಲೇ ಬರ್ತೀನಿ ಅಣ್ಣ.
ಹಾಂ, ಧನ್ಯವಾದ. ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಸರಿ ಸರಿ ಅಣ್ಣ,
ಧನ್ಯವಾದ, ನಮಸ್ಕಾರ ಅಣ್ಣ. ಶನೀಶ್ವರ ಒಳ್ಳೇದು ಮಾಡಲಿ.
ಸರಿ ಅಣ್ಣ, thanks ಅಣ್ಣ. ನನಗೇನೋ ಇವತ್ತು ಆ ಮಾದೇಶ್ವರನ ಮಂಜುನಾಥನ ಹತ್ರನೇ ಹೋಗಿ ಮಾತಾಡ್ದಂಗೆ ಆಯ್ತಣ್ಣ.
ಬನ್ನಿ ಬನ್ನಿ. Thanks thanks ಅಣ್ಣ, thanks ಅಣ್ಣ.
ಸರಿ, thanks ಅಣ್ಣ. ನಿಮ್ಮ ಆರೋಗ್ಯ ಹೊಸಿ ನೋಡ್ಕೊಳ್ಳಿ.
ಸರಿ ಅಣ್ಣ, ಸರಿ ಅಣ್ಣ, ಧನ್ಯವಾದ ಅಣ್ಣ.
ನೀವಿದ್ದರೆ ಇನ್ನೂ ನೂರು ಜನಕ್ಕೆ ಸಾಕ್ಬೋದು, ಇನ್ನೂ ಒಂದು ನೂರಾರು ಜನಕ್ಕೆ ಸ್ಫೂರ್ತಿ ಆಗ್ಬೋದು.
ಸರಿ ಅಣ್ಣ, ಸರಿ ಅಣ್ಣ. Thanks ಅಣ್ಣ.
ಸರಿ ಅಣ್ಣ, ಆಯ್ತಣ್ಣ.
ಆಯ್ತು, ನಮಸ್ತೆ.